Hi hello friends, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವಾಗ ಶುರು ಮಾಡಿ. ನಾನು ನಿಮ್ಮ Ganavivijay. ನಾವು ಲೈಕ್ ಮಾಡಿ ವಿಡಿಯೋ ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ.
ಸೊ ಇವತ್ತು ಗೈಸ್ ವೈಕುಂಠ ಏಕಾದಶಿ. ಸೊ ಹಾಗೆ ವಾರ ವಾರ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನಮ್ಮ ನವಿಯವರು ರೆಡಿಯಾಗಿ ಪೂಜೆ ಮಾಡಬೇಕು.
ವಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡೋದು ಒಂದೇ ಬಾಕಿ ಅಲ್ಲ ಮಗ್ನೆ?
ಸೊ
ನಮ್ ಖುಷಿ ಬೇಬಿದು ಸ್ನಾನ ಆಗಿದೆ.
ಹಾಗೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ಅಯ್ಯೋ ಅವ್ರ ಅಪ್ಪ ನೋಡಿ ಹಂಗೆ ಬೂದಲ್ ಮಾಡ
ಪೌಡ್ರ್ ಹಾಕಿರೋದು ನಾನೇ, ಸ್ನಾನ ಮಾಡಿಸಿರೋದು ನಾನೇ.
ಭೂತ ಭೂತ ಭೂತ.
ಅವರಮ್ಮ ರೆಡಿ ಆಗ್ತಿದ್ರು.
ಯಾರು ಮಾಡಿದ್ದು? ಯಾರು ಮಾಡಿದ್ದು?
ಅಪ್ಪ.
ಅಪ್ಪ.
ಸರಿ, ಬೇಗ ಪೂಜೆ ಮಾಡಿ, ನಂಗೆ ಟೈಮ್ ಆಗುತ್ತೆ, ಡ್ಯೂಟಿಗೆ ಹೋಗ್ಬೇಕು.
ಟಿವಿ ನೋಡ್ತಿದ್ರು, ಟಿವಿ ನೋಡ್ತಿದ್ದಾರೆ.
ಸೊ KCC ಬರ್ತಾ ಇದೆ, ನೋಡ್ತಾ ಇದ್ದಾರೆ ನಮ್ಮ.
ನಮ್ ಸುದೀಪ್ ಅವರು ಬಂದಿದ್ದಾರೆ, ತುಂಬಾ ಖುಷಿ ಆಗುತ್ತೆ.
ಎಸ್, ಮ್ಯಾಚ್ ಆಡೋಕ್ಕೆ.
ಯಾರೇ ಇವತ್ತು ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವರಿಲ್ಲ, ಅದು ತುಂಬಾ ಬೇಜಾರಿದೆ.
ಎಸ್.
ಆದ್ರೆ ಶ್ರುತಿ ಮ್ಯಾಮ್ ಬಂದಿದ್ದಾರೆ, ಅದು ಖುಷಿ ಇದೆ.
ಸರಿ, ಓಕೆ, ಬನ್ನಿ ಇವಾಗ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಹಾಗೆ ಎಲ್ಲರಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ಸೊ ಯಾರ್ಯಾರು ಮನೆ ಹತ್ರ ವೆಂಕಟೇಶ್ವರ ಇದ್ದಾರೆ ಹೋಗ್ಬಿಟ್ಟು ಬನ್ನಿ. ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ ಅಂತ ಹೇಳ್ತಾರೆ, ಸರಿಯಾಗಿ ಗೊತ್ತಿಲ್ಲ ನಮಗೂ. ಸೊ ನಾನು ಪ್ರತಿ ವರ್ಷ ಹೋಗ್ತಾ ಇದ್ದೀನಿ, ಈಗ ಒಂದು 5 ವರ್ಷದಿಂದ.
5 ವರ್ಷದಿಂದ ನಾನು
ಮದುವೆದಾಗಿಂದ ಹೋಗ್ತಾ ಇದ್ವಿ, ಅದಕ್ಕಿಂತ ಒಂದು 2-3 ವರ್ಷ ಮುಂಚೆ ಹೋಗ್ತಾ ಇದ್ದೆ. ಅದ್ರ ಮುಂಚೆ ಗೊತ್ತಿಲ್ಲ, ಹೋಗ್ತಾ
ಗೊತ್ತಿಲ್ಲ. ಅವನಲ್ಲಿ ಅಜ್ಜಿ ಇಲ್ಲಿತ್ತಲ್ಲ, ಅವಾಗ ಅಜ್ಜಿ ನಾನು ಇವರಮ್ಮ ಎಲ್ಲಾ ಜೊತೆಲಿ ದಿವನ್ ಕರ್ಕೊಂಡು ಹೋಗಿದ್ದು.
ಎಲ್ಲ ಹೋಗಿದ್ರು. ಈ ಸಲ ದಿವಾ ಬೇಬಿ ಮಿಸ್ಸಿಂಗ್. ಹಾಗೆ ನೀವೆಲ್ಲ ದಿವಾ ಬೇಬಿ ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಅನ್ಕೋತಾ ಇದ್ದೀರಾ. ಇನ್ನೊಂದು ತಿಂಗಳು ಜನವರಿ ಎಂಡಲ್ಲಿ ಬರ್ತಾನೆ ನಾನು.
ಇನ್ಯಾವುದೇ ಕಾರಣಕ್ಕೂ ಊರಿಗೆ ಕಳ್ಸಲ್ಲ ಅನ್ಕೊಂಡಿದೀನಿ, ಗೊತ್ತಿಲ್ಲ. ಒಟ್ಟೆ ನಾನು ಅಂದಿದ್ದೀನಿ, ನಾನು ಅನ್ಕೊಂಡಿದೀನಿ ಕಳಿಸ್ಲೇಬಾರ್ದು.
ಅನ್ಕೊಳ್ಳೋದೇನು. ಹೌದು,
ಅವ್ನಲ್ಲಿ ಹೋಗಿ ಫುಲ್ಲು ತರಲೆ ಆಗ್ಬಿಡ್ತಾನೆ ಫ್ರೆಂಡ್ಸ್. ಹಳ್ಳಿ ಅಂದ್ರೆ ನಂಗೆ ಅನ್ಸುತ್ತೆ, ಅಲ್ಲೆಲ್ಲ ಪ್ರೀತಿ ಮಾಡ್ತಾರೆ, ಏನು ಹೇಳೋರು ಯಾರು ಇರಲ್ಲ, ಏನು ಕೇಳಲ್ಲ, ಬೀಳೋದು ಎದಳೋದು, ಆಮೇಲೆ ಮೈಯೆಲ್ಲ ಏಟ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾನೆ. ಆಮೇಲೆ ಇನ್ನೊಂದು ವಿಚಾರ ನಾನು ದಿವಂದು ಹೇಳಿಲ್ಲ ನಿಮಗೆ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾರ ಆದ್ರೆ ಹೇಳ್ತೀನಿ ನಾನು,
ಏನು ವಿಚಾರ?
ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಸರಿ, ಓಕೆ, ಪೂಜೆ ಮಾಡಿ ಇವಾಗ. ಅವನಿದ್ದಾಗಲೇ ಹೇಳಿರಂತ ಬಿಡಿ.
ಅವನಿದ್ದಾಗಲೇ ಹೇಳ್ತೀನಿ ನಮ್ ದಿವನ್ ವಿಚಾರನ, ಇವಾಗ ಬೇಡ ಅಲ್ವಾ ಸದ್ಯಕ್ಕೆ. ಅಲ್ಲಿವರೆಗೂ ಕಾಯ್ತಾ ಇದ್ದೀನಿ, ನಮ್ ದಿವ ಇನ್ನೂ ಒಂದ್ ತಿಂಗಳು ಬರ್ತಾನೇನೋ, ಅಷ್ಟೊತ್ತಿಗೆ ಮರ್ತ್ಕೊಂಡಿರ್ತೀನೇನೋ.
ಅಷ್ಟೊತ್ತಿಗೆ ಮರ್ತೆ ಹೋಗಿರ್ತಾರೆ.
ಇಲ್ಲ, ನಾನು ಹೇಳಿದೆ ಹೇಳ್ತೀನಿ, ಜಾಸ್ತಿ ನೆನಪಿದ್ದೇ ಇರುತ್ತೆ, ನಾನು ಪಕ್ಕ ಹೇಳೇ ಹೇಳ್ತೀನಿ.
ಯಾಕೆ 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 ನಗಾಡ್ತಿರೋದು?
ಅಮ್ಮ ಇಷ್ಟೊಂದು ಚೆನ್ನಾಗಿ ಮಾತಾಡ್ತಾಳಲ್ಲ ಜೋರ್ ಜೋರಾಗೆ ಅಂತ.
ಸರಿ, ಓಕೆ, ಪೂಜೆ ಮಾಡಿ. ಅವ್ನ ಎತ್ಕನೆ ಮಾಡ್ತೀರಾ? ಹಾಂ.
ಇಲ್ಲ ಇಲ್ಲ, ಅವನಿಗೆ ಕೊಟ್ಬಿಟ್ಟು ಮಾಡಿ.
ಸೊ ಊರಿಗೆ ಹೋದಾಗಿಂದ ಇದು ವಾರ ಮಾಡಿರಲಿಲ್ಲ ನಾನು, ಬರೀ ಪೂಜೆ ಮಾಡ್ಕೊಳ್ಳಿವೆ. ಸೊ ಇವತ್ತು ದೇವ್ರ ಮನೆ ನೋಡೋಕ್ಕೆ ಖುಷಿ ಆಗ್ತೈತೆ ನನಗಂತೂ. ಸೊ ಇಷ್ಟು ದಿನ ಹಂಗೆ ಅವ್ನಿಗೆ ಹೋಗಿರೋ ಹೂನೆಲ್ಲ ತೆಗೆದಾಕ್ಬಿಟ್ಟು ಬರೀ ದೇವ್ರನ್ನ ಇಟ್ಬಿಟ್ಟು ನಾನು ಹಂಗೆ ಪೂಜೆ ಮಾಡ್ಕೊಂಡು ಹೋಗಿವೆ. ದೀಪ ಎಲ್ಲ ಬೆಳಗ್ತಾ ಇರಲಿಲ್ಲ. ಸೊ ನಮ್ಮ ನವಿ ಇರೋದ್ರಿಂದ ಹೆಣ್ಮಕ್ಳು ಇರ್ಬೇಕು ಮನೇಲಿ, ಅದಕ್ಕೋಸ್ಕರ ಹೇಳೋದು. ನಮ್ಮ ಖುಷಿ ಬೇಬಿನಲ್ಲಿ ಕೆಳಗಡೆ ಹಾಕ್ಬಿಟ್ಟು ನಮ್ಮ ನವಿಯವರು ಪೂಜೆ ಮಾಡ್ತಾಯಿದ್ದಾರೆ. ಸೊ ದೀಪ ಹಚ್ಚಕ್ಕೆ ಮಾತ್ರ ಚೇರ್ ಬೇಕು, ಇವಾಗ ಹಂಗೆ ಬೆಳಗ್ತಾರೆ. ಸೊ ಆಚೆ ಕಡೆನೂ ರೆಡಿ ಮಾಡ್ಕೊಂಡಿದ್ದಾರೆ. ಏನ್ರಿ ಇದು ಸೈಡಲ್ಲಿ ಚಿಕ್ಕ ಮಕ್ಳ ಥರ ಬಾಪ್, ಇದು ಕೂದಲು ಮೇಲೆ ಐತಲ್ಲ ಹೂವು, ಅದು ನಿಜವಾದ ಹೂವನಾ ಆರ್ಟಿಫಿಷಿಯಲ್ಲ? ಚಿಕ್ಕ ಮಕ್ಳು ಹಾಕತ್ತಾರಲ್ಲ ಗಾಯ್ಸ್, ಹಂಗೆ ಹಾಕೊಂಡಿದ್ದಾಳೆ.
ಸರಿ, ಓಕೆ, ಪೂಜೆ ಮಾಡಿ ಬೇಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಗೈಸ್. ನಿಮಗೆ ದೇವಸ್ಥಾನ ಹತ್ರ ಸಿಗ್ತೀವಿ. ಸೊ ಫೈನಲಿ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಟೈಮ್ ಆಗ್ಬಿಟ್ಟಿದೆ. ಅದಕ್ಕೆ ಡ್ಯೂಟಿ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ಊಟ ಮಾಡಿ ಹೋಗ್ಬೇಕು. ಫುಲ್ ಟೈಮ್ ಆಗ್ಬಿಟ್ಟಿದೆ. ಖುಷಿ ಅಲ್ಲ ಆಯ್ತು, ದೇವಸ್ಥಾನಕ್ಕೆ ಯೋಚನೆ ಎಲ್ಲ ಆಗ್ಬಿಟ್ಟಿದೆ.
ನಾನು ಎತ್ಕೊಂಡಿದ್ನಲ್ಲ, ಅದರಿಂದ ಅಷ್ಟನ್ನೆಲ್ಲ ಆಗಿತ್ತು.
ಸೊ ಸ್ವರ್ಗದ ಬಾಗಿಲಿದೆ, ವೈಕುಂಠ ದ್ವಾರ. ಕರೆಕ್ಟಾಗಿ 10 ನಿಮಿಷದಲ್ಲಿ ಬಂದಿದ್ದೀವಿ ಗೈಸ್. ಹೋಗ್ಬಿಟ್ಟು ಜನ ಏನಿರಲಿಲ್ಲ. ಸೊ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬಂದು ಅಷ್ಟೇ ಅಂತ ನೋಡ್ತಾ ಇರೋದು ಕ್ಯೂರಿಯಾಸಿಟಿಯಿಂದ.
ಅಲ್ಲಿ ಯಾರೋ ಪಾಪ ಅವರಲ್ಲ. ನಿಂಗೆ ಗೊತ್ತಾಗಲ್ವಾ? ನಿಂಗೇನ್ ಗೊತ್ತಾಗಲ್ವಾ?
ಬನ್ನಿ, ನಂಗೆ ಇನ್ನು 10 ನಿಮಿಷ ಇದೆ ಡ್ಯೂಟಿ ಹೋಗ್ಬೇಕು. ಸೊ ಹಾಗೆ ನಾವು ಟಿವಿನೂ ಆಫ್ ಮಾಡಿಲ್ಲ ಗೈಸ್, ಹಂಗೆ ಹೋಗ್ಬಿಟ್ಟಿದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಊಟ ಹಾಕೊಡ್ತಾ ಇದ್ದಾರೆ ನಮಗೆ. ಇಲ್ಲಿ ಖುಷಿ ಬೇಬಿ ಕೂತಿದೆ. ಖುಷಿ, ಊಟ ಮಾಡ್ತೀನಿ ಊಟ? ಅಯ್ಯೋ ಬೇಬಿ. ಸೊ ಡ್ಯೂಟಿ ಮುಗಿಸ್ಕೊಂಡು ಇವಾಗ ಬಂದೆ ಗೈಸ್. ಟೈಮ್ ಬಂದು ಬಿಗ್ ಬಾಸ್ ಬರ್ತಾ ಇದೆ, 10:45 ಅನಿಸುತ್ತೆ, 50. ಸೊ ನಮ್ಮ ನವಿಯವರು ಸೀರಿಯಲ್ ನೋಡ್ಕೊಂಡು ಕೂತಿದಾರಲ್ಲ, ಅಲ್ಲ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದಾರೆ. ತಲೆ ಸಿಕ್ಕಾಪಟ್ಟೆ ನೋಡ್ತೈತೆ ಮುದ್ದು, ಸಕ್ಕರೆ ಆಗ್ತಲೆ ನನಗೆ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಡು ಅಂತ ಕೇಳ್ತಾ ಇದ್ದಾರೆ. ಅದು ಇಷ್ಟೊತ್ತಿನಲ್ಲಿ ಕಾಫಿ ಕುಡಿದ್ರೆ ನಿದ್ದೆ ಬರಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು, ಆದರೂ ಕೇಳ್ತಾ ಇಲ್ಲ ಹುಡುಗಿ. ಸೊ ಅದರಿಂದ ಹಾಲ್ಗೆ ಇಟ್ಟಿದ್ದೀನಿ ಬಿಸಿ ಮಾಡೋಕ್ಕೆ ಎರಡು ಕಡೆ, ಇದು ಪಾಪುಗೆ, ಈ ಕಡೆದು ನಮಗೆ. ಸೊ ಅವಳೊಬ್ಳೆ ಕುಡಿತಾಳಲ್ಲ ಅಂತ ಅವಳ ಜೊತೆಗೆ ನಾನು ಕಂಪ್ನಿ ಕೊಡೋಕ್ಕೆ ನನಗೆ ಸಕ್ಕರೆ ಹಾಕೊಂಡು ಕಾಫಿ ಪೌಡಿ, ಅವಳಿಗೆ ಬರೀ ಕಾಫಿ ಪೌಡು. ಸೊ ಇವಾಗಿಬ್ಬರು ಕುಡಿತೀವಿ ಕಾಫಿ. ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟೊತ್ತಿನಲ್ಲಿ ಕುಡಿತಿರೋದು, ಅದು ಮನೇಲಿ. ಹೊರಗಡೆ ಹೋದಾಗ ಕುಡ್ದಿದ್ದೀನಿ,
ನಾನು ಸೇಮ್.
ಮನೇಲಿದ್ದಾಗ ಇಷ್ಟೊತ್ತಿನಲ್ಲಿ ಕುಡಿತಾ ಇದ್ದೀವಿ. ಸೊ ಬಿಗ್ ಬಾಸಲ್ಲಿ ಸುದೀಪ್ ಸರ್ ಬಂದಾಗ ಒಂಥರ ಇಷ್ಟೊಂದು ಶ್ರುತಿ ಮೇಡಮ್ ಥರ ಕಟ್ನಿಟ್ಟಾಗಿ ಮಾತಾಡ್ತಿರ್ಲಿಲ್ಲ ಅವರು, ಒಂಥರ ಫೇವರಾಗಿ ಮಾತಾಡೋರು.
ಕಟ್ನಿಟ್ಟಿರ್ಲಿಲ್ಲ.
ವಿನಯ್ಗೇನು ಅಂತಿರ್ಲಿಲ್ಲ, ಕಾರ್ತಿಕ್ಗೇನು ಅಂತಿರ್ಲಿಲ್ಲ. ಬಟ್ ಶ್ರುತಿ ಮೇಡಮ್ ಹಂಗಲ್ಲ, ಎಲ್ಲರಿಗೂ ಒಂದೇ ಥರ.
ಕ್ಲಾಸ್ ತಗೋತಾ ಇದ್ದಾರೆ.
ಒಂಥರ ಚೆನ್ನಾಗೈತೆ ನೋಡೋಕೆ. ಇದೇನೆ ಸುದೀಪ್ ಸರ್ನ ನಾವು ಈ ಥರ ನೋಡೋಕೆ ಇಷ್ಟಪಡ್ತೀವಿ. ಆದರೆ
ಸ್ಟ್ರಿಕ್ಟ್ ಆಗಿರಲ್ಲ ಅವರು, ಒಂಥರ ಸ್ಮೈಲಿ ಆಗಿರ್ತಾರೆ.
ಕಾಮಿಡಿ ಮಾಡ್ಕೊಂಡು, ಅಂದರೆ ಒಂದಿನ ಸ್ಟ್ರಿಕ್ಟ್ ಆಗಿರ್ಬೇಕು, ಒಂದಿನ ಕಾಮಿಡಿ ಆಗಿರ್ಬೇಕು, ಚೆನ್ನಾಗಿರುತ್ತೆ.
ಅದು ನೋಡಕ್ ಇಷ್ಟ ಆಗುತ್ತೆ. ಒಂದ್ ಅಂದ್ರೆ ಸಂಡೇ ಅನ್ನೋದಿರುತ್ತಲ್ಲ, ಅದು ಕಾಮಿಡಿ ಆಗಿರ್ಲಿ.
ಶನಿವಾರ, ಹೌದು.
ಆಮೇಲೆ
ಶನಿವಾರ ಮಾತ್ರ ಎಲ್ಲರಿಗೂ ಅವಾಜ್ ಹಾಕ್ಬೇಕು ಅಂತ ಇರುತ್ತೆ. ಬಟ್ ಇವತ್ತು ಚೆನ್ನಾಗಿದೆ. ಸುದೀಪ್ ಸರ್ ಬಂದಿಲ್ಲ ಇವತ್ತು, KCC ನಡೀತಾ ಇದೆಯಲ್ಲ.
ನಾನು ಸ್ಟ್ರಿಕ್ಟ್ ಆಗಿರೋದು ನೋಡಕ್ ಆಗಲ್ಲ ಸುದೀಪ್ ಸರ್ನ, ಖುಷಿಯಾಗಿದ್ರೇನೆ ನೋಡಕ್ ಆಗುತ್ತೆ.
ಹೌದು. ಸೊ ಚೆನ್ನಾಗೈತೆ ಇವತ್ತು ಒಂಥರ ಬಿಗ್ ಬಾಸ್ ಡಿಫ್ರೆಂಟ್.
ಶ್ರುತಿಯನ್ನು ಹೊಸದಾಗಿ ನೋಡ್ತಾ ಇದೀವಲ್ಲ ಈ ರೀತಿ, ಅದಕ್ಕೆ ನಮ್ಗೆ ಚೆನ್ನಾಗೈತೆ ಅನ್ಸ್ತೈತೆ ಅಷ್ಟೇನೆ.
ಹಾಂ, ಆಯ್ತು.
ಡೈಲಿ ನೋಡಕ್ ಈ ತರ ಇಷ್ಟ ಆಗಲ್ಲ ಅಷ್ಟೊಂದು.
ಸೊ ಹಾಗೆ ಬಿಗ್ ಬಾಸ್ ಎಲ್ಲರೂ ನೋಡ್ತೀರಾ ಅಂತ ಗೊತ್ತು. ಸೊ ಇನ್ನೇನು ಕೆಲವೇ ದಿನ
ಪ್ಲೀಸ್ ಈ ಎಪಿಸೋಡ್ ನಾನು ಮಿಸ್ ಮಾಡ್ಕೋತೀನಿ. ಅವ್ರು ಏನ್ ಮಾತಾಡ್ತಿದ್ರ ನಂಗೆ ಗೊತ್ತಾಯ್ತಿಲ್ಲ.
ಮಾತಾಡ್ತಿದ್ವಲ್ಲ ವ್ಲಾಗ್ ಮಾಡ್ಕೊಂಡು.
ಪ್ಲೀಸ್.
ಅಂದರೆ ನಾನು ಈ ವಾರ ಎಲ್ಲ ನೋಡೋಕ್ಕೆ ಆಗಿಲ್ಲ ಗೈಸ್, ನನ್ನ ಸೆಕೆಂಡ್ ಶಿಫ್ಟ್ ಬೇರೆ.
ಪ್ಲೀಸ್ ಮುದು, ತಲೆ ಕೊರಿತಾ ಇದೀಯ
ಬೆಳಗ್ಗೆ ಹೊತ್ತು ಇವಳು ನೋಡೋಕೆ ಬಿಡಲ್ಲ ಗೈಸ್, ಬಿಡಲ್ಲ. ಅದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಕಂಡ್ಬಿಡಲ್ಲ, ನಂಗೆ ಇಷ್ಟ ಇಲ್ಲ.
ಪ್ಲೀಸ್ ಬಂಗಾರು.
ತನಿಷನ್ ಬಗ್ಗೆ ಮಾತಾಡ್ತಾರಲ್ಲ, ಇದು ಇಷ್ಟ ಇಲ್ಲ.
ಓ ತನಿಷಾ,
ಸ್ಟಾರ್ಟಿಂಗು ತನಿಷಾ ತುಂಬ ಇಷ್ಟ ಆಯ್ತಿದ್ರು, ತನಿಷಾ ಫಸ್ಟ್ ಫಸ್ಟ್ ಚೆನ್ನಾಗಿದ್ರು. ಇತ್ತೀಚೆಗೆ ಯಾಕೋ ತುಂಬ ಇಂಟ್ರೆಸ್ಟ್ ಬರ್ತಿಲ್ಲ ತನಿಷಾ ಬಗ್ಗೆ. ಸಂಗೀತವನ್ನು ಪಾಪ ಎಲ್ಲ ಸೇರಿ ಅಳಿಸ್ಬಿಡ್ತಾರಲ್ಲ ಈ ವಾರ ಫುಲ್ಲು.
ನಮ್ ಸಂಗೀತನೇ ಗೆಲ್ಲಿ, ಹೆಣ್ಮಕ್ಳು ಗೆಲ್ಲಿ ಅನ್ಸುತ್ತೆ.
ಶ್ರುತಿ ಮೇಡಮ್ ಕಳ್ಸಾರಲ್ವ,
ಕಾರ್ತಿಕ್ಕು ಇಲ್ಲಾಂದ್ರೆ ಸಂಗೀತ ಇಬ್ರು ಯಾರು ಒಬ್ರು ಗೆಲ್ಲಿ.
3 ಜನ ಗೆಲ್ಬೋದು, ಕಾರ್ತಿಕ್, ಸಂಗೀತ, ಪ್ರತಾಪ್, 3 ಜನ ಚಾನ್ಸ್ ಇದೆ.
ನನಗೆ ಸಂಗೀತನೇ ಜಾಸ್ತಿ ಗೆಲ್ಲಿ ಅನ್ಸುತ್ತೆ ಇವಾಗ.
ಈ ವಾರ ಮಾತ್ರ.
ಫಸ್ಟ್ ಕಾರ್ತಿಕ್ ತುಂಬಾನೇ ಫಸ್ಟ್ ಇಂದನೂ ಕಾರ್ತಿಕೇ ಜಾಸ್ತಿ. ಇವಾಗ ಮಾತ್ರ ಈ 2 ವಾರದಿಂದ ಸಂಗೀತನೇ ಗೆಲ್ಲಿ, ಅವಳೆ ಗೆಲ್ಲಿ, ಹೆಣ್ಮಕ್ಳು ಗೆಲ್ಲಿ.
ಪಾಪ ಅಳಿಸ್ಬಿಟ್ಟವ್ರಲ್ಲ ಅದರಿಂದ. ಸಿರಿ ಮೇಡಮ್ ಬಿಡವಾ?
ಬೇಡ.
ಸಿರಿ ಮೇಡಮ್ ಇನ್ನೊಂದು ಒಂದು ವಾರ ಇಲ್ಲ 2 ವಾರದಲ್ಲಿ ಆಚೆ ಹೋಗ್ತಾರೆ.
ನೀವ್ ಹೆಂಗ್ ಡಿಸೈಡ್ ಮಾಡ್ತೀರಾ?
ಅಷ್ಟೇ ಅವ್ರದ್ದು, ಅದೇನು ಮಾಡ್ತಾ ಇಲ್ಲ ಅಲ್ಲಿ.
ಇಲ್ಲೆಲ್ಲ ಬರೀ ಏನ್ ಗೊತ್ತಾ ಫ್ರೆಂಡ್ಸ್, ಸಂಗೀತ ವಿನಯ್ ಜಗಳ ಆಡಕ್ಕೆ ಅಂತ ಮನೆಯೊಳಗೆ ಹೋಗೋರು ಅನ್ಸುತ್ತೆ ನನ್ ಪ್ರಕಾರ.
ಹ್ಞೂ ಇದು ಹೆಂಗು ಯಪ್ಪ, ಹೌದು, ಅವರಿಬ್ರಿಗೂ ಆಗದೇ ಇಲ್ಲ. ಸುಮ್ಮನೆನಾರಾಗಲಿ ಯಾವ ವಿಷಯ.
ಮತ್ತೆ ಒಂದಾಗಿರ್ತಾರೆ, ಮತ್ತೆನೇ ಜಗಳ. ಅದೇನಪ್ಪ ಬಿಗ್ ಬಾಸ್ ಮನೆಗ್ ಹೋದ್ರೆ ಚಂದನ್ ಶೆಟ್ಟಿ ಅವ್ರ ಏನಪ್ಪ ಅವ್ರ ಗ್ರೂಪ್ ಅವರೆಲ್ಲ ಏನ್ ಮಾಡ್ರು, ಸಾಂಗ್ ಹೇಳಿ ಜನಕ್ಕೊಂಥರ ಖುಷಿ ಆಗೋದು. ಈ ಕುರಿ ಪ್ರತಾಪ್ ಅವರೆಲ್ಲ ಆ ಟೀಮಲ್ಲಿ ಅಷ್ಟೇನೆ
ಹೌದು, ಅಷ್ಟು ಸೀಸನ್ ಅಂತ ಇದೇ ಆಗಿರೋದು, ಅಷ್ಟು ಜಗಳ ಜಗಳ ಜಗಳ, ಪ್ರತಿ ವಾರ ಜಗಳ.
ಹೆವಿ ಜಗಳ. ಬೇರೆ ಸೀಸನ್ ಅಲ್ಲೆಲ್ಲ ನೋಡಿ ಏನಲ್ಲ ಏನಾರ ಒಂದ್ ಖುಷಿ ಆಗಿರ್ಬೋದಾಯ್ತು, ಕಾಮಿಡಿಯಾಗಿ ಎಷ್ಟು ನಗಾಡ್ಕೊಂಡು ಹೆಂಗಿದ್ದು.
ಹೌದು.
ಇದ್ರಲ್ಲಿ ಒಂಥರ ಜಗಳನೇ ಖುಷಿ ಕೊಡ್ತೈತಿ ಇವಾಗ, ಹಂಗಾಗಿದೆ.
ಸರಿ, ಓಕೆ, ನೋಡ್ಕೊಳ್ಳಿ ನೀವು, ನಾವು ಕಾಫಿ ಕೊಡ್ತೀವಿ ಅವ್ರಿಗೆ.
ಇದು ಆನ್ ಮಾಡ್ಬಿಡು,
ಶುಗರ್ಲೆಸ್ ಕಾಫಿ ನಮಗೆ ವಿತ್ ಶುಗರ್. ಕಾಫಿ ಕುಡಿತಾ ಇದ್ದಾರೆ ಬಿಗ್ ಬಾಸ್ ನೋಡ್ಕೊಂಡು. ಇಂಥ ಚಾನ್ಸ್ ಯಾರಿಗೆ ಸಿಗುತ್ತೆ? ಅದು ಸ್ವಂತ ಗಂಡನ ಕೈಲಿ ಕಾಫಿಗೆ ಮಾಡಿಸ್ಕೊಂಡು ಸಪ್ಪೆ ಕಾಫಿನ ಕುಡಿಯೋದು.
ಅಟ್ರಾಕ್ಷನ್ ಮಾಡ್ತಾ ಇದಾರೆ ಅನ್ನೋದಂತೂ 100% ನಿಜ.
ಪಾಪ ತಲೆನೋವು ಅಂತ ಅಂದರೆ ವಿಕ್ಸ್ ಹಾಕ್ಬಿಟ್ಟು ತಲೆಗೆ ಮಸಾಜ್ ಮಾಡ್ಕೊಡ್ತೀನಿ ಬಂದ್ರಿ ಅಂತ ಹೇಳಿದೆ.
ಫೇಕ್ ಆಗಿ ಅಟ್ರಾಕ್ಷನ್ಗೋಸ್ಕರ ಮಾಡ್ತಾ ಇದಾರೆ. ಇಲ್ಲ ಅಂದ್ರೆ ಅಟ್ರಾಕ್ಷನ್
ತಲೆಗೆ ಹಣೆಗೆ ತಿಕ್ಬಿಟ್ಟು.
ಇಲ್ಲ ಅಂದ್ರೆ ಗಮನ ಸೆಳೆಯೋದು ಅಂತಾರಲ್ಲ, ಮನೆಯಲ್ಲಾಗಿರ್ಬೋದು,
ನಮ್ಮ ನವಿಯವರು ಮೊದಲು ನಡಿಯಪ್ಪ ನೀನು ಕಮ್ಮಿ ಇದ್ದಿ ತಲೆನೋವು ಜಾಸ್ತಿ ಮಾಡ್ಬಿಟ್ಟೆ ನೀನು.
ಮೇಡಮ್, ಇದು ಸಿಂಪತಿಗೋಸ್ಕರ ಅಂತಲ್ಲ, ಇಮಿಡಿಯೇಟ್ ಆಗಿ ಚೇಂಜ್ ಆಗಿರೋದು.
ಅಯ್ಯೋ ಕರ್ಮ ಇವಳು ಅಂತಾರೆ. ಅವಳು Bigg Boss morning video continue ಮಾಡ್ತಾ ಇದ್ದೀನಿ. ಸೊ ನೆನ್ನೆ ಹಂಗೆ ಸ್ಟಾಪ್ ಮಾಡ್ದು ಬಿಗ್ ಬಾಸ್ ನೋಡ್ಕೊಂಡು ತಲೆನೋವು ಬರ್ತಾ ಇದೆ ಅಂತ ಇದ್ರು ನಮ್ಮ ನವಿಯವರು. ಹಂಗೆ ಚೆನ್ನಾಗಿ ನಿದ್ದೆ ಹೊಡೆದಿದ್ವಿ. ಸೊ ಇವಾಗ ಚಪಾತಿ ಮಾಡ್ತಾ ಇದ್ದಾರೆ. ನಮ್ಮ ಖುಷಿ ಬೇಬಿಗೆ ಇಡ್ಲಿ ತಂದು ಕೊಟ್ಟಿದ್ದೆ ಬೆಳಗ್ಗೆನೆ, ಇಡ್ಲಿ ತಿನ್ನಲಿ ಅಂತ. ಸೊ ಚಪಾತಿ ಎಲ್ಲ ತಿನ್ನಲ್ಲ ಅವನು, ತಿಂತಾನೆ ಅಂದರೆ ಹೊಟ್ಟೆ ತುಂಬ ತಿನ್ನಲ್ಲ, ಬಾಯಲ್ಲಿ ಇಟ್ಕೊಂಡು ಆಟ ಆಡೋದು ಜಾಸ್ತಿ.
ಬೇರೆ ಮಾಡ್ಕೊಡುವೆ ನಾನು.
ಏನೋ ನನ್ನ ಮಗನಿಗೆ ಸಂಡೇ ಅಂತ ತಂದು ಕೊಟ್ಟಿದ್ದೀನಿ ನಾವು.
ಹಂಗೇಳಿ.
ಓ ಹಂಗೆ ಹೇಳ್ಬೇಕಾ, ನಿನ್ನ ಮೇಲೆ ತಪ್ಪು ಆದ ಆಗುತ್ತದು. ಸೊ ವಿಡಿಯೋ ಎಂಡ್ ಮಾಡಿರಲಿಲ್ಲ ನೆನ್ನೆ, ಅದಕ್ಕೋಸ್ಕರ ಇವತ್ತ ಶುರು ಮಾಡಿದ್ವಿ ಸಂಡೇ ಇವತ್ತು. ಇವತ್ತೊಂದು ಸ್ವಲ್ಪ ಶಾಪಿಂಗ್ ಇದೆ, ಚಿಕ್ಕಪೇಟೆಗೆ ಹೋಗೋಣ ಅಂದ್ಕೊಂಡಿದ್ವಿ. ಫಸ್ಟ್ ಟೈಮ್ ಯಾವತ್ತೂ ಹೋಗಿಲ್ಲ ಗೈಸ್, ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ. ಹೆಂಗೆ ಹೋಗೋದು, ಏನು ರೂಟು ಏನೂ ಗೊತ್ತಿಲ್ಲ, ಯಾವತ್ತೂ ಹೋಗಿಲ್ಲ. ಸೊ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಮ್ಯಾಪ್ ಹಾಕೊಂಡು ಹೋಗಬೇಕು. ಸೊ ಮೆಜೆಸ್ಟಿಕ್ ಮಾರ್ಕೆಟ್ ಕಡೆ ಬರುತ್ತೆ ಅಂತ ಒಂದು ಅಂದಾಜಿದೆ, ನಮ್ಮ ಫ್ರೆಂಡ್ಸ್ ಹತ್ರ ಕೇಳ್ಕೊಂಡಿದ್ದೀನಿ. ಬಟ್ ಬೈಕಲ್ಲೋ ಬಸ್ಸಲ್ಲೋ ಹೋಗೋದು ಗೊತ್ತಿಲ್ಲ.
ಸೊ ನೋಡೋಣ, ಹುಡಿಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ನಮ್ಮ ನವಿ ಬೈಕಲ್ಲೇ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಅವ್ರಿಗೊಂದು ಸೀರೆ ಬೇಕಂತೆ, ಒಂದು ಸೀರೆ, ಹಾಗೆ ನಮ್ಗೊಂದು ಜೊತೆ ಬಟ್ಟೆ, ನಮ್ಮ ಖುಷಿಗೆ ಮತ್ತು ನಮ್ಮ ದೇವಂಗೂ ಒಂದೊಂದು ಜೊತೆ ಬಟ್ಟೆ. ಸೊ ಮದುವೆ ಇದೆಯಲ್ಲ, ಅದರಿಂದ ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ. ಸೊ ಆದರೆ ವ್ಲಾಗ್ ಮಾಡ್ಕೊಂಡು ಹೋಗ್ಬಿಟ್ಟು ಬರ್ತೀವಿ. ಸೊ ನೋಡೋಣ, ನಿಮ್ಗೂ ತೋರಿಸ್ತೀವಿ ಯಾವ ತಂದು ಬಟ್ಟೆನ ಏನು ಅಂತ. ಒಂದು ಸೀರೆಗೋಸ್ಕರ ಅಲ್ಲಿಗೆ ಹೋಗ್ಬೇಕಂತ ಏನಿಲ್ಲ. ಸೊ ಒಂದು ಸಲನೂ ಹೋಗಿಲ್ವಲ್ಲ, ಭಾನುವಾರ ಬೇರೆ ಇವತ್ತಾ, ಫ್ರೀ ಆಗಿದ್ದೀವಿ ಮನೆ ಹತ್ರ, ಏನು ಕೆಲಸ ಏನಿಲ್ಲ, ಸುಮ್ಮನೆ ತಿರ್ಗಾಟಂಗೆ ಬಂದಂಗೆ ಆಗುತ್ತೆ ಅಂತ ಹೋಯ್ತಾ ಇರೋದು. ಸೊ ನೋಡೋಣ, ನಮ್ಮ ನವಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ. ಸೊ ಆಲ್ಮೋಸ್ಟ್ ಎಲ್ಲ ಚಿಕ್ಕಪೇಟೆಯಿಂದನೇ ತಂದು ಮಾರೋದು ಅಂತ ಗೊತ್ತು ನನಗೆ, ಬಟ್ಟೆಗಳು ಜಾಸ್ತಿ ಅಲ್ಲಿಂದನೇ. ಸೊ ಆ ಹಳ್ಳಿ ಕಡೆ ಹೋಗಿದ್ದೆ, ಇವ್ರ ಊರು ಪಕ್ಕ ಹೋಗಿದ್ದೆ. ಅವಾಗ ಅವ್ರನ್ನ ಕೇಳಿದ್ದು, ಬಟ್ಟೆ ಎಲ್ಲಿಂದ ತರ್ತೀರಾ ನೀವು ಅಂತ. ಸೊ ನಾವು ಚಿಕ್ಕಪೇಟೆಯಿಂದ ತರ್ತೀವಿ, ಹೋಲ್ಸೇಲಾಗಿ ತರ್ತೀವಿ ಅಂತ ಹೇಳಿದರು. ಸೊ ಅಲ್ಲಿ ನಾವು ಏನೇ ತಗೊಂಡ್ರು ಹೋಲ್ಸೇಲಾಗೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಅದರಿಂದ ನಾನು ಒಂದ್ಸಲ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಹೆಂಗಿರುತ್ತೆ ಏನು ಅಂತ, ಹೊಸ ಎಕ್ಸ್ಪೀರಿಯನ್ಸು. ಬರ್ತೀರಾ ನವಿ? ರೆಡಿನಾ ಚಿಕ್ಕಪೇಟೆಗೆ ಬರೋಕ್ಕೆ?
ಹಾಂ.
ಇಲ್ಲಿ ನೋಡಿ, ಖುಷಿ, ಒಂದು ಸೀರೆ, ಒಂದು ಜೊತೆ ಡ್ರೆಸ್ ಹಾಕೊಂಡು ಮಿಂಚೋದು.
ಹ್ಞೂ. ಹಾಂ, ಖುಷಿ. ಹ್ಞೂ.
ಓಕೆ ಗೈಸ್, ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋ. ಬಾಯ್ ಬಾಯ್.
ಬಾಯ್ ಬಾಯ್.